ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ ಐವತ್ತಾರು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ ನಲವತ್ತೇಳು ಸಾವಿರದ ನೂರ ಒಂಬತ್ತು ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ ನಲವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ ಅರವತ್ತು ಸಾವಿರದ ಆರುನೂರ ಎಪ್ಪತ್ತೆರಡು ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ ಮೂವತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತು ರೂಪಾಯಿ.
ಸ್ನೇಹಿತರೆ, ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ದಿನನಿತ್ಯ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ.
ಚನ್ನಗಿರಿ ರಾಶಿ ಅಡಿಕೆ ಬೆಲೆ ಐವತ್ತಾರು ಸಾವಿರದ ಆರುನೂರು ರೂಪಾಯಿ. ದಾವಣಗೆರೆ ರಾಶಿ ಅಡಿಕೆ ಬೆಲೆ ಐವತ್ತೈದು ಸಾವಿರದ ಐನೂರ ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ತುಮಕೂರು ರಾಶಿ ಅಡಿಕೆ ಬೆಲೆ ಐವತ್ತೆರಡು ಸಾವಿರದ ಒಂಬೈನೂರ ರೂಪಾಯಿ. ಭದ್ರಾವತಿ ರಾಶಿ ಅಡಿಕೆ ಬೆಲೆ ಐವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಯಲ್ಲಾಪುರ ರಾಶಿ ಅಡಿಕೆ ಬೆಲೆ ಐವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೊಂಬತ್ತು ರೂಪಾಯಿ. ಸಿದ್ದಾಪುರ ಕೆಂಪು ಗೋಟು ಅಡಿಕೆ ಬೆಲೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಶಿರಸಿ ಕೆಂಪು ಗೋಟು ಅಡಿಕೆ ಬೆಲೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದು ರೂಪಾಯಿ. ಯಲ್ಲಾಪುರ ಕೆಂಪು ಗೋಟು ಅಡಿಕೆ ಬೆಲೆ ಇಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾಗರ ಕೆಂಪು ಗೋಟು ಅಡಿಕೆ ಬೆಲೆ ಇಪ್ಪತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಚಿತ್ರದುರ್ಗ ಕೆಂಪು ಗೋಟು ಅಡಿಕೆ ಬೆಲೆ ಇಪ್ಪತ್ತೊಂದು ಸಾವಿರದ ಹತ್ತು ರೂಪಾಯಿ. ಸಿದ್ದಾಪುರ ಬಿಳಿ ಗೋಟು ಅಡಿಕೆ ಬೆಲೆ ಮೂವತ್ತು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಶಿರಸಿ ಬಿಳಿ ಗೋಟು ಅಡಿಕೆ ಬೆಲೆ ಮೂವತ್ತ್ಮೂರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ. ಯಲ್ಲಾಪುರ ಬಿಳಿ ಗೋಟು ಅಡಿಕೆ ಬೆಲೆ ಮೂವತ್ತೆರಡು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾಗರ ಬಿಳಿ ಗೋಟು ಅಡಿಕೆ ಬೆಲೆ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ ನಲವತ್ತೊಂದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ ನಲವತ್ತೆರಡು ಸಾವಿರದ ಒಂಬೈನೂರ ಒಂದು ರೂಪಾಯಿ. ಯಲ್ಲಾಪುರ ಚಾಲಿ ಅಡಿಕೆ ಬೆಲೆ ಮೂವತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ.
ಸಾಗರ ಚಾಲಿ ಅಡಿಕೆ ಬೆಲೆ ಮೂವತ್ತಾರು ಸಾವಿರದ ಮುನ್ನೂರ ಹನ್ನೊಂದು ರೂಪಾಯಿ. ಸಾಗರ ಸಿಪ್ಪೆ ಗೋಟು ಅಡಿಕೆ ಬೆಲೆ ಹದಿನೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಹತ್ತು ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.